Hi friends, welcome to my channel. Friends, ಇದನ್ನು ನಾವು ಚಂದಗೊಳಮ್ಮನ ಅಂತ, ಚಂದಗೊಳಮ್ಮ, ಅದು ಚಂದಗಳಮ್ಮ ಚಂದಗೊಳಮ್ಮ ಅಂತೆಲ್ಲ ಕರೀತಾರೆ. ದೇವರು ತುಂಬ ಪವರ್ಫುಲ್ ದೇವರು. ನೋಡಿ, ಅಲ್ಲಿ ತುಂಬ ಗ್ರ್ಯಾಂಡಾಗಿ ಸತಾ ಪೂಜೆ ನಡೀತದೆ. ನಮಗೇನಾರೇ ಒಳ್ಳೇದಾಗಬೇಕು ಅಂತ ಹರಸ್ಕೊಂಡು ನಾವು ಅಲ್ಲಿ ದೇವಸ್ಥಾನಕ್ಕೆ ಹೋಗೋದು. ಪೂಜೆ ಎಲ್ಲ ಹಣ್ಣು ಕಾಯೆಲ್ಲ ಇದೆ, ಮತ್ತು ತಡೆ ಒಡೆಸೋದೆಲ್ಲ ಕೂಡ ಇಲ್ಲಿ ಮಾಡ್ತಾರೆ. ಇಲ್ಲಿ ನಾವು ಚಿಕ್ಕವರಿಂದ ಹಿಂದೆ ಇದ್ವಲ್ಲ, ಚಿಕ್ಕವರಾಗಿದ್ವಲ್ಲ, ಆವಾಗಿನಿಂದ ಕೂಡ ನೋಡಿದ್ದೀವಿ. ಇದು ಎಲ್ಲ ಮರಿ ಒಡೆದು ಎಲ್ಲ ಗ್ರ್ಯಾಂಡಾಗಿ ಹಬ್ಬಗಳು ಮಾಡ್ತಾರೆ. ಅವ್ರು ಅಂದ್ಕೊಂಡಿದ್ದ ಕಾರ್ಯಗಳು ಸಿದ್ಧಿಸ್ತವೆ ಅಂತ ಹೇಳಿ ಎಲ್ಲ ಇಲ್ಲಿ ಬಂದು ಪೂಜೆ ಪುರಸ್ಕಾರ ಎಲ್ಲ ಮಾಡ್ತಾರೆ. ನೋಡಿ, ಹೊರಗಡೆ ದೇವಸ್ಥಾನದ ಮುಂದೆ ಕೂಡ ಹಣ್ಣುಕಾಯಿ ಪೂಜೆ ಹೊಡ್ಕೊಂಡು ಪೂಜೆ ಮಾಡಿಸ್ಕೊತಾರೆ. ಆಮೇಲೆ ಕ್ಯೂನಲ್ಲಿ ಬಂದು ಅಮ್ಮನ ಸ್ಪರ್ಶ ಮಾಡಿ, ನೋಡಿ, ಇದು ದೇವಸ್ಥಾನದ ಮುಂದೆ ಹಣ್ಣುಕಾಯಿ ಇಟ್ಟು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಕೆಲವೊಂದು ದೇವ್ರಿಗೆ ಅಂತ ಅಲ್ಲೇ ಬಾಳೆಹಣ್ಣು ಕೂಡ ಇಲ್ಲ ಅರ್ಧ ಹೋಳು ತೆಂಗಿನಕಾಯಿನ ಇಟ್ಟು ಹೋಗ್ತಾರೆ. ಇದೇ ರೀತಿ ನಾನು ಎಲ್ಲ ವೀಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಬೇಕಂದ್ರೆ ತಾವುಗಳು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ಇದು ತ್ರಿಶೂಲ ಇದೆ. ಅವ್ರಿಗೇನೋ ಒಳ್ಳೇದಾಗಬೇಕು ಅಂದರೆ ಮತ್ತು ಅವ್ರಿಗೇನಾರು ಶತ್ರುನಾಶ ಆಗಬೇಕು ಅಂದರೆ ಅವ್ರೇನು ಮಾಡ್ತಾರೆ, ಈ ತ್ರಿಶೂಲಕ್ಕೆ ನಿಂಬೆಹಣ್ಣುಗಳನ್ನ ಚುಚ್ಚುತ್ತಾರೆ. ಹಾಗಾಗಿ ನೋಡಿ, ಇಲ್ಲೆಲ್ಲ ಮುಂದೆ ದೇವಸ್ಥಾನದ ಮುಂದೆ ಎಲ್ಲ ಪೂಜೆ ಮಾಡಿಕೊಂಡು ಆ ನಂತರ ಅಮ್ಮನ ದರ್ಶನಕ್ಕೆ ಕ್ಯೂನಲ್ಲಿ ಹೋಗ್ತಾರೆ. ನೋಡಿ, ಇದು ಅಮ್ಮನ ದರ್ಶನ. ಇದು ಇಲ್ಲಿ ಇದೇ ಚಂದಗೊಳಮ್ಮ ಅಂತ ಅಮ್ಮನ ಬಗ್ಗೆ ಒಂದು ಕಥೆನೇ ಇದೆ. ನಾವು ಚಿಕ್ಕವರಿದ್ದಾಗೆಲ್ಲ ಹೇಳ್ತಿದ್ರು ಅವಾಗ, ಅತ್ತೆ ಮನೆ ಸೊಸೆ ಚಂದಗೊಳಮ್ಮ, ಅವಾಗ ಅವ್ರಿಗೇನೋ ತೊಂದರೆ ಕೊಟ್ಟರು ಅವ್ರ ಅತ್ತೆ ಅಂತ ಇವರು ಅಲ್ಲಿಂದ ಓಡಿ ಬಂದು ಇಲ್ಲೂ ಕಲ್ಲಿನ ಸಂದಿಲಿ ನುಸುಳ್ಕೊಂಡ್ರು. ಅವರು ಅತ್ತೆ ಮಾವ ಗಂಡ ಯಾರು ಕರೆದ್ರು ಕೂಡ ಬರಲಿಲ್ಲ. ಆವಾಗ ಒಂದು ಸ್ವಲ್ಪ ಸೆರಗು ಮಾತ್ರ ಹೊರಗಡೆ ಉಳ್ಕತ್ತು ತುದಿ ಅಂತ ನನಗೆ ಹೇಳ್ತಾಯಿದ್ರು ನಾವು ಚಿಕ್ಕವರಿದ್ದಾಗ. ನೋಡಿ, ಇದೇ ಚಂದಗೊಳಮ್ಮ ದೇವರು. ತುಂಬ ಜನ ಪ್ರತಿದಿನ ಪೂಜೆ ನಡೀತದೆ ಇಲ್ಲಿ. ಎಲ್ಲ ಕಾಲದಲ್ಲೂ ಅಮಾವಾಸ್ಯೆ ಹುಣ್ಣಿಮೆಲಂತೂ ತುಂಬ ತುಂಬ ರಶ್ ಜಾಸ್ತಿ. ಮಂಗಳವಾರ ಮತ್ತು ಶುಕ್ರವಾರ ಮತ್ತು ಭಾನುವಾರ ತುಂಬ ರಶ್ಶು, ಸದಾ ಜಾತ್ರೆ ನಡೀತದೆ. ಇಲ್ಲಿ ನಾವು ಜಾತ್ರೆ ಇದು ಮರಿ ಹೊಡೆದು ಎಲ್ಲ ಪೂಜೆ ಮಾಡ್ತಾರೆ, ಎಲ್ಲ ಅನ್ನ ಸಂತರ್ಪಣೆ ಎಲ್ಲ ಮಾಡ್ತಾರೆ. ಅವ್ರು ಬೇಕಾದವರು ಕರ್ಕೊಂಡು ನೋಡಿ ಕ್ಯೂನಲ್ಲಿ ನಿಂತಿರ್ತಾರೆ. ಅಮ್ಮನಿಗೆ ಹೊರಗಡೆ ಪೂಜೆ ಮಾಡಿ ಈ ರೀತಿ ಅಮ್ಮನ ಸ್ಪರ್ಶ ಮಾಡ್ತಾರೆ. ಅಮ್ಮನ ಮುಟ್ಟಿ ಪೂಜೆ ಮಾಡೋಂಥದ್ದು ಹೊರಗಡೆ ಎಲ್ಲೂ ಸಿಗೋದಿಲ್ಲ. ಆದಷ್ಟು ಈ ದೇವರಲ್ಲೇ ನಾನು ನೋಡಿರೋದು. ಹೆಣ್ಣು ದೇವರು ಚಂದಗೊಳಮ್ಮ ಅಂತ ತುಂಬ ಪವರ್ಫುಲ್ಲು. ನೀವು ಕೂಡ ಒಂದ್ಸಲ ಹೋಗಿ ನೋಡಿ ಅಮ್ಮನಿಗೆ ನಿಮ್ಗೇನಾರು ಒಳ್ಳೆ ಕೆಲಸ ಕಾರ್ಯಗಳು ಆಗಬೇಕಂದ್ರೆ ದೇವರಲ್ಲಿ ಬೇಡ್ಕೊಳ್ಳಿ.
ತುಂಬ ಒಳ್ಳೆಯದು ಅಂತ ಎಲ್ಲರೂ ಒಳ್ಳೇದು ಮಾಡುತ್ತೆ ಅಮ್ಮ ಅಂತ ಎಲ್ಲ ಪ್ರತೀತಿ ಇದೆ. ನಾನು ಕೂಡ ಚಿಕ್ಕದ್ರಿಂದನೂ ಕೂಡ ನೋಡಿದ್ದೀನಿ ಅಮ್ಮನ್ನ. ಆದ್ದರಿಂದ ನೀವುಗಳು ಒಂದ್ಸಲ ಹೋಗಿದ್ದು ಬನ್ನಿ. ಇದೇ ಚಂದಗಳಮ್ಮ. ಎರಡೂ ವಿಗ್ರಹ ಇದೆ, ಅದು ಮೂಲ ವಿಗ್ರಹ. ಇವಾಗ ಮೊದಲೆಲ್ಲ ಇದಕ್ಕೆಲ್ಲ ಈ ರೀತಿ ಏನು ಪ್ರೊಟೆಕ್ಷನ್ ಇರಲಿಲ್ಲ, ಇತ್ತೀಚೆಗೆಲ್ಲ ಮಾಡಿದ್ದಾರೆ. ಈ ಗ್ರಿಲ್ಸ್ ಎಲ್ಲ ಇರಲಿಲ್ಲ ನಾವು ಚಿಕ್ಕವರಿದ್ದಾಗ, ಇದೆಲ್ಲ ಮೇಲೆ ಸೂರೆಲ್ಲ ಇರಲಿಲ್ಲ, ಇತ್ತೀಚೆಗೆಲ್ಲ ಮಾಡಿರೋದು. ನೋಡಿ ಚಂದಗೊಳಮ್ಮ, ಎರಡು ದೇವರು ಒಂದೇ ವಿಗ್ರಹ, ಎರಡು ವಿಗ್ರಹಗಳು ಕೂಡ ಒಂದೇ ರೀತಿ ಇದೆ. ಎರಡು ಕೂಡ ಚಂದಗೊಳಮ್ಮ ಅಂತಲೇ ಹೇಳ್ತಾರೆ. ಇದು ಶಿವನ ವಿಗ್ರಹ, ಇದು ಶಿವಂದು ತ್ರಿಶೂಲ. ಇಲ್ಲಿ ನಿಂಬೆಹಣ್ಣುಗಳು ಕೂಡ ತಗೊಂಡು ಬಂದು ಮನೇಲಿ ಪೂಜೆ ಮಾಡ್ತಾರೆ. ಹರಕೆ ಕಟ್ಟಿ ಆ ಹರಕೆನೂ 1 ರೂಪಾಯಿದು ನಾಣ್ಯ ಇರುತ್ತಲ್ಲ, ಅದನ್ನು ಮಡಿ ಬಟ್ಟೆ ವೈಟ್ ಬಟ್ಟೆಲಿ ಕಟ್ಟಿ ಅದನ್ನು ಮಡಿ ಬಟ್ಟೆಲಿ ಅದನ್ನು ಇಟ್ಟು ದೇವ್ರಿಗೆ ಹರ್ಸ್ಕೊಂಡು ಹರಕೆ ಕಟ್ಟಿರ್ತಾರೆ. ಅವ್ರು ಒಳ್ಳೇದಾದ್ಮೇಲೆ ಇದನ್ನು ತೊಗೊಂಡೋಗ್ಬಿಟ್ಟು ಅಲ್ಲೇ ಹಾಕ್ಬಿಟ್ಟು ಅಮ್ಮನ ಹತ್ರ ಮತ್ತು ಪೂಜೆ ಮಾಡಿಸ್ಕೊಂಡು ಅದೇನು ಹರಕೆ ಇದೆ ಒಪ್ಪಿಸ್ಬಿಟ್ಟು ಬರ್ತಾರೆ. ಹಾಗಾಗಿ ತುಂಬ ತುಂಬ ಪವರ್ಫುಲ್ ದೇವರು. ನೀವು ಕೂಡ ಒಂದ್ಸಲ ಹೋಗಿದ್ದು ಬನ್ನಿ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ತುಂಬ ಜನ ಇದ್ದಾರೆ. ನಾನು ಇವತ್ತು ನಾವು ಹೋಗಿದ್ದು ಮಂಗಳವಾರ, ಅಮಾವಾಸ್ಯೆ ಹುಣ್ಣಿಮೆಲಂತೂ ಇನ್ನೂ ಜಾಸ್ತಿ ಇರ್ತಾರೆ, ಸದಾ ಜನ ಇದ್ದಂಗೆ. ಬೆಳಿಗ್ಗೆಯಿಂದ ಬೆಳಿಗ್ಗೆ ಒಂದು 5, 5:30, 6 ಗಂಟೆಯಿಂದ ಸ್ಟಾರ್ಟ್ ಆದರೆ ಇನ್ನು ಸಂಜೆ ಒಂದು 6, 7 ಗಂಟೆ, 8 ಗಂಟೆ ಇರಬೇಕು. Thank you friends, thank you very much.